ಹಾಯ್ ಎಲ್ರಿಗೂ ನಮಸ್ಕಾರ, welcome to Aarna kitchen. ಇವತ್ತು ನಾನು ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ ಸೋರೆಕಾಯಿ ಕಟ್ಲೆಟ್. ಈ ಚಳಿಗಾಲಕ್ಕೆ ಸಂಜೆ ಟೈಮ್ಗೆ ಏನಾದರೂ ವೆರೈಟಿ ಸ್ನ್ಯಾಕ್ಸ್ ಬೇಕಂದರೆ ಈ ಸ್ನ್ಯಾಕನ್ನು ಸೋರೆಕಾಯಿ ಕಟ್ಲೆಟನ್ನು ನೀವು ಟ್ರೈ ಮಾಡ್ಬೋದು. ಇದನ್ನು ಈಗ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಮೊದಲಿಗೆ ಈ ಸೋರೆಕಾಯಿನ ಅರ್ಧ ಸೋರೆಕಾಯಿ ತೊಗೊಂಡಿದ್ದೀನಿ ನಾನು. ಇದನ್ನು ಪೀಲ್ ಔಟ್ ಮಾಡಿ ಗ್ರೇಟ್ ಮಾಡ್ಕೋಬೇಕು. ಈಗ ಇದನ್ನ ಗ್ರೇಟ್ ಮಾಡ್ಕೋಬೇಕು. ಈಗ ಇದಾಗಿದೆ, ಗ್ರೇಟ್ ಮಾಡಿ ಆಗಿದೆ ಇದನ್ನ. ಇದನ್ನ ಒಂದು ವೈಟ್ ಕ್ಲಾತ್ ಇದರಲ್ಲಿ ಹಾಕೊಂಡು ಅದರಲ್ಲಿರೋ ನೀರೆಲ್ಲ ಹಿಂಡ್ಕೋಬೇಕು. ನೋಡಿ, ಇದು ಹಿಂಡ್ಕೊಂಡಿದ್ದಾಗಿದೆ. ಈಗ ಅದರಲ್ಲಿರೋ ನೀರೆಲ್ಲ ಸ್ಕ್ವೀಸ್ ಮಾಡಿ ತೆಗಿಬೇಕಾಗುತ್ತೆ. ತುರಿದಿಟ್ಕೊಂಡಿರೋಂಥ ಸೋರೆಕಾಯಿಗೆ 2 ಸ್ಪೂನಷ್ಟು ರವೆ, 1 ಸ್ಪೂನ್ ಆಗೋಷ್ಟು ಕಡಲೆ ಹಿಟ್ಟು, ಇದಕ್ಕೆ ಗರಂ ಮಸಾಲ, ಉಪ್ಪು, ಸ್ವಲ್ಪ ಅರಿಶಿನ, ಅರ್ಧ ಸ್ಪೂನ್ ಆಗೋಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಇದಕ್ಕೆ ಈರುಳ್ಳಿ ಆ್ಯಡ್ ಮಾಡ್ಕೊತಾ ಇದ್ದೀನಿ, ಕ್ಯಾರೆಟ್, ಕೊತ್ತಂಬರಿ ಸೊಪ್ಪು ಮತ್ತು ಹಸಿಮೆಣಸಿನ್ಕಾಯಿ. ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಮೆಣಸಿನ್ಕಾಯಿ ಆ್ಯಡ್ ಮಾಡ್ಕೊಳ್ಳಿ.
ಸೊ ಈಗ ಇದನ್ನೆಲ್ಲ ಮಿಕ್ಸ್ ಮಾಡಬೇಕು. ಸೊ ಈಗ ಇದು ಆಗಿದೆ ನೋಡಿ, ಈ ಥರ ಕನ್ಸಿಸ್ಟೆನ್ಸಿಯಲ್ಲಿ ಬೆರೆಸ್ಕೋಬೇಕು. ನೀವು ವಡೆ ಮಾಡ್ತೀರಲ್ವ, ಅದೇ ಥರನೇ. ಕೈಗೆ ಸ್ವಲ್ಪ ಎಣ್ಣೆ ಸವರ್ಕೊಂಡು ವಡೆ ಮಾಡ್ತೀರಲ್ವ, ಅದೇ ಥರನೇ ಈ ಥರ ಮಾಡ್ಕೊಬೇಕು. ಹೀಗೆ ಅಷ್ಟರಲ್ಲಿ ಒಂದು ಸ್ಟವ್ ಮೇಲೆ ಫ್ರೈ ಪ್ಯಾನ್ ಇಟ್ಕೊಂಡಿರಿ, ಬಿಸಿ ಆಗ್ತಾ ಇರುತ್ತೆ. ನಾವಿದು ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ. ಸ್ಟವ್ ಮೇಲೆ ಒಂದು ಫ್ರೈ ಪ್ಯಾನ್ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಕೊಳ್ಳಿ. ಆಮೇಲೆ ಸೊ ಈ ಕಟ್ಲೆಟನ್ನು ಪ್ಯಾನ್ಗೆ ಹಾಕ್ಕೊಳ್ಳೋಣ. ಇದನ್ನು ನೀವು ಡೀಪ್ ಫ್ರೈ ಮಾಡ್ಕೋಬೇಡಿ, ಶ್ಯಾಲೋ ಫ್ರೈ ಅಷ್ಟೇ ಮಾಡ್ತಾಯಿದ್ದೀನಿ ನಾನು. ಸೋರೆಕಾಯಿ ಸ್ವಲ್ಪ ಬೇಗನೆ ಬೇಯುತ್ತೆ, ತುಂಬ ಹೊತ್ತು ಏನು ಟೈಮ್ ಹಿಡಿಯೋದಿಲ್ಲ ನಿಮಗೆ. ಒಂದು 2 ಮಿನಿಟ್ಸ್ ಎರಡು ಸೈಡ್ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ.
ನೋಡಿ, ಇದು ಈಗ ಬೆಂದಾಗಿದೆ. ಸೊ ಇದನ್ನು ಒಂದು ಪ್ಲೇಟ್ಗೆ ಹಾಕ್ಕೊಂಡು ಸರ್ವಿಂಗ್ ಪ್ಲೇಟಲ್ಲಿ ಸರ್ವ್ ಮಾಡಿಕೊಂಡು ತಿಂತಾಯಿದ್ರೆ ರುಚಿ ರುಚಿಯಾದ ಸೋರೆಕಾಯಿ ಕಟ್ಲೆಟ್ ರೆಡಿ ಆಗುತ್ತೆ. ರುಚಿ ರುಚಿಯಾದ ಗರಿ ಗರಿಯಾದ ಸೋರೆಕಾಯಿ ಕಟ್ಲೆಟ್ ರೆಡಿ ಆಯಿತು. ಈ ಚಳಿಗಾಲಕ್ಕೆ ನಿಮಗೆ ಸೋರೆಕಾಯಿ ಸಾಂಬಾರೆಲ್ಲ ತಿಂದು ಬೋರಾಗಿದ್ದರೆ ಸೊ ಈ ಹೊಸ ರೆಸಿಪಿನ ಟ್ರೈ ಮಾಡಿ. ಇದ್ರ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸಿ. ಸೊ ಈಗ ಸೋರೆಕಾಯಿ ಕಟ್ಲೆಟ್ ರೆಡಿ ಆಯಿತು. ಈ ಕಟ್ಲೆಟನ್ನು ನೀವು ಪುದೀನ ಅಥವಾ ಮಿಂಟ್ ಚಟ್ನಿಯೊಂದಿಗೆ ಸವಿತಾ ಇದ್ದರೆ ಸಂಜೆ ಸಮಯ ಸೂಪರಾಗಿರುತ್ತೆ. ನೀವು ಕೂಡ ಈ ರೆಸಿಪಿಯನ್ನು ಟ್ರೈ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಟಾಟಾ, ಬಾಯ್.